ಎಲ್ರಿಗೂ ಗುಡ್ ಮಾರ್ನಿಂಗ್. ನಮ್ಮ ಮತ್ತೊಂದು ವಿಡಿಯೋಗೆ ಸ್ವಾಗತ ಸ್ನೇಹಿತರೆ. ತುಮಕೂರ್ಗೆ ಹೋಗ್ಬೇಕು. ಯಾಕಪ್ಪ ಅಂದ್ರೆ ಓ ಟ್ರಿಪ್ ಡೈನಮೋ ಆಲ್ಟರ್ನೇಟರ್ ಕೆಲಸ ಮಾಡ್ತಾ ಇರ್ಲಿಲ್ಲ, ಅದು ಸರ್ವಿಸ್ ಮಾಡಿಸಿದ್ದೆ. ಅದು ಏನೋ ವೈರಿಂಗ್ ಏನೋ ಸ್ವಲ್ಪ ಪ್ರಾಬ್ಲಮ್ ಇದೆ, RPM ತೋರಿಸ್ತಾ ಇಲ್ಲ, ಚೆಕ್ ಮಾಡಿಸ್ಬೇಕು. ಫೋನ್ ಮಾಡಿದ್ದೆ ಅವ್ನು ಸಲ್ಮಾನ್ಗೆ, ಅಣ್ಣ ಖಾಲಿ ಮಾಡ್ಕೊಂಡು ಬನ್ನಿ ಮಾಡ್ಕೊಡ್ತೀನಿ ಅಂತ ಹೇಳ್ದ. ಬನ್ನಿ ತುಮಕೂರ್ಗೆ ಹೋಗೋಣ, ತುಮಕೂರಲ್ಲಿ ಸಿಗೋಣ. ಗೌತಮ್, ಕೆಲವರು ನಿನ್ನ ಒಳ್ಳೆ ಯೂಟ್ಯೂಬರ್ ಆಗ್ಲಿ ಅಂತ ಇದಾರೆ, ಕೆಲವರು ಒಳ್ಳೆ ಡ್ರೈವರ್ ಆಗ್ಲಿ ಅಂತ ಇದಾರೆ. ನಿನ್ಗೆ ಯಾವ್ದು ಇಷ್ಟ? ಯೂಟ್ಯೂಬರ್ ಆಗಕ್ ಇಷ್ಟನಾ, ಡ್ರೈವರ್ ಆಗಕ್ ಇಷ್ಟನಾ?
ಡ್ರೈವರ್.
ಡ್ರೈವರ್ ಆಗ್ಬೇಕಾ? ಯಾಕೆ ಯೂಟ್ಯೂಬರ್ ಆಗ್ಬಾರ್ದಾ?
ಯೂಟ್ಯೂಬರ್ ಅದೇ ನಂಗೆ ಅಷ್ಟಕ್ಕಷ್ಟೇ, ಅಂದ್ರೆ ಮಾಡಿ ಎಲ್ಲ ಬಿಟ್ಟೆ. ಯೂಟ್ಯೂಬ್ ಎಲ್ಲ ಮಾಡಿ ಬಿಟ್ಟದ್ದ. ನಂಗೆ ಅಲ್ಲಿ ಡ್ರೈವಿಂಗ್ ಅಂದ್ರೆ ಸಣ್ಣಕ್ಕಿದ್ದರಿಂದ ಆಸೆ
ಚಿಕ್ಕ ವಯಸ್ಸಿಂದ ಆಸೆ ಐತೆ, ಡ್ರೈವರೇ ಆಗ್ಬೇಕು, ಯೂಟ್ಯೂಬರ್ ಆಗೋದ್ ಬೇಡ.
ಆರಾಮ ಇಲ್ಲ, ಡ್ರೈವರ್ ಆರಾಮ ಬೇಕಿದ್ರೆ ಸೈಡ್.
ಹೌದಾ? ಫಸ್ಟ್ ಡ್ರೈವರ್ ಆಗ್ಬೇಕು, ಆಮೇಲೆ ನೋಡೋದು ಯೂಟ್ಯೂಬರ್ ಆಗೋದು ಬಿಡೋದು ಡಿಸೈಡ್ ಮಾಡೋದು. ಸರಿ ಆಯ್ತು, ತುಮಕೂರ್ಗೆ ಹೋಗೋಣ ಬಾ. ಅದೇನು ಸ್ವಲ್ಪ RPM work ಆಗ್ತಾ ಇಲ್ಲ, ಅದು ಚೆಕ್ ಮಾಡಿಸ್ಬಿಟ್ಟು ಹಂಗೆ ವಾಟರ್ ಸರ್ವಿಸ್ ಮಾಡಿಸ್ಬೇಕು ಗಾಡಿ. ವಾಟರ್ ಸರ್ವಿಸ್ ಮಾಡ್ಸೋಣ ತುಮಕೂರಲ್ಲಿ. ನೋಡಿ, ತಮಿಳ್ನಾಡು ಗಾಡಿ ಅವರು ಎರಡೆರಡು ಸ್ಟೆಪ್ನಿ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಟ್ಯೂಬ್ಲೆಸ್ ಟೈರ್ ಅವು, ಮೋಸ್ಟ್ಲಿ ಎಲ್ಲ ಟ್ಯೂಬ್ಲೆಸ್ ಟೈರ್ ಇರ್ಬೇಕು. ಅದಕ್ಕೆ ಪಂಚರ್ ಆದ್ರೆ ಬೇಗ ಸಿಗಲ್ಲ, ಪಂಚರ್ ಹಾಕ್ಸಕ್ ಆಗಲ್ಲ. ನೋಡಿ, ಎಲ್ಲ ಟ್ಯೂಬ್ಲೆಸ್ ಟೈರ್ ಯಾವು, ಅದರಿಂದ ಎರಡೆರಡು ಟೈರ್ ಇದಾವೆ. ತಮಿಳ್ನಾಡು ಗಾಡಿ ಅವರು ಎರಡೆರಡು ಸ್ಟೆಪ್ನಿ ಏನ್ ಕಪ್ಪ ಇಟ್ಕೊಂತಾರೆ ಅಂದ್ರೆ, ಟ್ಯೂಬ್ಲೆಸ್ ಟೈರ್ ಅಲ್ವಾ, ಅದು ಪಂಚರ್ ಆದ್ರೆ ಎಲ್ಲಾ ಕಡೆ ಪಂಚರ್ ಹಾಕಕ್ ಆಗಲ್ಲ, ಅದಕ್ಕೋಸ್ಕರನೇ ಅವರು ಎರಡೆರಡು ಇಟ್ಕೊಂಡಿರ್ತಾರೆ. ಮಾಮೂಲಿ ಟ್ಯೂಬ್ ಫ್ಲಾಪ್ ಇರೋ ಟೈರ್ ಆದ್ರೆ ಆರಾಮಾಗಿ ಎಲ್ಲ ಕಡೆ ಪಂಚರ್ ಹಾಕಕ್ ಸಿಗುತ್ತೆ ಶಾಪುಗಳು. ಟ್ಯೂಬ್ಲೆಸ್ ಟೈರ್ಗೆ ಸಿಗಲ್ಲ ಶಾಪುಗಳು, ಅದಕ್ಕೋಸ್ಕರನೇ ಅವ್ರು ಎರಡೆರಡು ಸ್ಟೆಪ್ನಿ ಇಟ್ಕೊಂಡಿದ್ದಾರೆ ಟ್ಯೂಬ್ಲೆಸ್ ಟೈರ್. ಕೋಕೋ ಔಟ್ಲೆಟ್ ಅಲ್ಲಿ ಡೀಸೆಲ್ ಹಾಕ್ಸೋಣ. ಇದೇ ಬಂಕ್ ಅಲ್ಲಿ ಹೋಗ್ಬೇಕಾದ್ರೆ ಫುಲ್ ಮಾಡಿಸಿದ್ದು ಕೋಕೋ ಔಟ್ಲೆಟ್ ಅಲ್ಲಿ. ಕಿಲೋಮೀಟರ್ ಎಷ್ಟು ಓಡಿದ್ಯಪ್ಪ ಅಂದ್ರೆ 1265 ಕಿಲೋಮೀಟರ್ ಓಡೈತೆ. ಎಷ್ಟು ಲೀಟರ್ ಹಿಡಿತದೆ ನೋಡೋಣ, ಫುಲ್ ಟ್ಯಾಂಕ್ ಮಾಡ್ಸೋಣ. ಫುಲ್ ಟ್ಯಾಂಕ್ ಮಾಡ್ಸಿದ್ರೆ ಎಷ್ಟು ಮೈಲೇಜ್ ಬಂದಿದೆ ಎಲ್ಲ ಗೊತ್ತಾಗುತ್ತೆ, ಪಾಯಿಂಟ್ ಟು ಪಾಯಿಂಟ್. ಇದೇ ಬಂಕಿಂದ ಇದೇ ಬಂಕಿಗೆ ಬಂದಿದೆ, ತಮಿಳ್ನಾಡಿಗೆ ಹೋಗಿ ವಾಪಸ್ಸು.
ಹಾ, ಆಯ್ತಣ್ಣ, ಟಿಫನ್ ಮಾಡಬೇಕು. 7:30ಗೆ ಎದ್ದು ಬಿಟ್ಟೆ ಫ್ರೆಶ್ ಆಗಿ. ಹಾ, ಜೀರೋ ಹಾಕಿ ಅಣ್ಣ.
ಜಾಲಿ
1 ಪಾಯಿಂಟ್ಗೆ ಹಾಕ್ಬಿಡಿ, ಜಾಲ್ರಿ ಐತೆ.
ಅವಾಗೆಲ್ಲ ರೆಗ್ಯುಲರ್ ಬರ್ತಿದ್ವಿ.
ಈಗಲೂ ಬರ್ತೀವಿ, ಎಲ್ಲೂ ಹೋಗಲ್ಲ ನಾವು. ಎಲ್ಲ ಕಂಪ್ನಿ ಔಟ್ಲೆಟೇ, ಪ್ರೈವೇಟ್ ಬಂಕಲ್ಲಿ ಹಾಕ್ಸೋದೇ ಇಲ್ಲ ನಾವು. ಎಲ್ಲ ಕೋಕೋ ಔಟ್ಲೆಟ್. ಫುಲ್ ಟ್ಯಾಂಕ್ ಆಯ್ತು. 347 ಲೀಟ್ರು, 17 ಪಾಯಿಂಟು, 30,939 ರೂಪಾಯಿ 79 ಪೈಸೆ. ಡೆನ್ಸಿಟಿ 834.1 ಇದೆ. ಮೈಲೇಜ್ ಎಷ್ಟು ಬಂದಿದೆ ನೋಡೋಣ. 1265 ಕಿಲೋಮೀಟರ್ ಓಡಿದೆ. ಅದ್ರಲ್ಲಿ ಒಂದೆರಡು ಕಿಲೋಮೀಟರ್ ಎಷ್ಟಪ್ಪ ಓಡಿದೆ ಅಂದ್ರೆ 1265 ಕಿಲೋಮೀಟರ್ ಡಿವೈಡೆಡ್ ಬೈ 347 ಅಂದ್ರೆ ಒಂದು 2 ಲೀಟರ್ ಅಷ್ಟು ಕ್ಯಾನ್ಗೆ ಹಾಕಿಸ್ಕೊಂಡಿದೀವಿ. 345 ಹಾಕೋಣ. 3.66 ಬಂದಿದೆ ಮೈಲೇಜ್. ಒಂದ್ ಸೈಡ್ ಎಂಟಿ ಓಡಿದೆಯಲ್ಲ, ಅದರಿಂದ. ಇದೇನ್ ಗಿಫ್ಟ್ ಬುಕ್ ಕಾರ್ಡ್ ಬೇರೆ ಕೊಡ್ತಾ ಇದಾರೆ. ಏನೋ 1000 ಲೀಟರ್ ಆದ್ರೆ ಮಿಕ್ಸಿ ಕುಕ್ಕರ್ ಏನೋ ಕೊಡ್ತಾರಂತೆ. ಹೋದ್ ಸತಿ ನನ್ಗೆ ಹೇಳೇ ಇಲ್ಲ ಇವ್ರು. ಹೋದ್ ಸತಿ 300 ಚಿಲ್ಲರೆ ಫುಲ್ ಟ್ಯಾಂಕ್ ಆಗಿತ್ತು. 3 ಸತಿಗೆ ಆಗೋಗ್ಬಿಡ್ತದೆ 1000 ಲೀಟರ್ ನಮ್ದು. 3 ಸತಿ ಫುಲ್ ಮಾಡ್ಸೋ ಅಷ್ಟೊತ್ತಿಗೆ 1000 ಲೀಟರ್ ಆಗೋಗ್ತದೆ.
ಆ ಸತ ಹಾಕಿದ್ರೆ ನೆಕ್ಸ್ಟ್ ಒಂದ್ ಸತ ಹಾಕಿದ್ರೆ ಫುಲ್ ಅದೇ.
ಫುಲ್ ಅಷ್ಟೇ. ಇನ್ 2 ಸತಿ ಹಾಕಿದ್ರೆ 1000 ಲೀಟರ್ ಕಂಪ್ಲೀಟ್ ಆಗೋಗ್ತದೆ. ಫಸ್ಟ್ ಟೈಮ್ ತಟ್ಟೆ ಕೊಡ್ತಾರಂತಪ್ಪ, ಊಟ ಮಾಡ್ಲಿ ಅಂತ ಹೇಳ್ಬಿಟ್ಟು ಒಂದ್ ತಟ್ಟೆ ಬೇರೆ ಕೊಟ್ಟವ್ರ. ತಗ ಎತ್ ಮಾಡಿಕ, ಎತ್ ಮಾಡಿಕ.
ಡಿಸೈನ್ ಒಳ್ಳೆ ಇತ್ತು. ಗಾಡಿ ಓದಿತ್ತಲ್ಲ, ಇದು ಸಬ್ಸ್ಕ್ರೈಬರ್ ರಘು ಅಣ್ಣಂದು.
ಹನುಮಂತಪುರ ಬ್ರಿಡ್ಜ್ ಹತ್ರ ಲೆಫ್ಟ್ ತಗೊಂಡು ನಿರ್ಮಲ್ ಎಲೆಕ್ಟ್ರಿಕಲ್ ಹೋಗೋಣ. ಸಲ್ಮಾನಿಗೆ ಫೋನ್ ಮಾಡಿದ್ದೆ, ಬರ್ತಾ ಇದ್ದೀನಿ ಡ್ಯೂಟಿಗೆ ಅಂತ ಹೇಳ್ದ. ಇಲ್ಲೆಲ್ಲ ಟಿಫನ್ ಅಂಗಡಿ ಇದ್ರೆ ಟಿಫನ್ ಮಾಡ್ಕೊಂಡು ಹೋಗೋಣ. ಫೈನಲ್ ಆಗಿ ನಿರ್ಮಲ್ ಎಲೆಕ್ಟ್ರಿಕಲ್ ಬಂದ್ವಿ. ತಮ್ಮ ಹೋಗ್ಬಿಟ್ಟು ತಗ, ಅಲ್ಲಿ ಹೋಗ್ಬಿಟ್ಟು ಟಿಫನ್ ತಗೊಂಬ. ಕೆಳಗಡೆ ಹೋಟ್ಲುಗಳಿದಾವೆ ಇಲ್ಲಿಂದ. ನಿನ್ಗೆ ಏನ್ ಬೇಕೋ ಅದ್ ತಗೋ, ನನ್ಗೆ ಅಲ್ಲಿ ಏನಿದ್ರೆ ಅದು ತಗೊಂಡ್ ಬಾ. ಹೋಗು ಟಿಫನ್ ಮಾಡ್ಕೊಳ್ಳೋಣ ಹೋಗ್. 9:30 ಆಯ್ತು. ಬಂದಿದ್ದಾನೆ ಹುಡುಗ, ತೋರ್ಸ್ಕೊಂಡು ಹೋಗೋಣ RPMದು. ಹೊರಗಡೆ ಹಾಕೋಣ ಅಂತ ಹೋದ್ವಿ ಗಾಡಿ. ಅಲ್ಲಿ ಜಾಗ ಸಾಕಾಗಲ್ಲ, ಅದಕ್ಕೋಸ್ಕರ ಅವರು ಹೊರಗಡೆನೆ ಹಾಕಕ್ಕೆ ಹೇಳಿದ್ದಾರೆ. ಸೈಡೆಲ್ಲ ಹಾಕಿದೀವಿ, ಜಾಬ್ ಕಾರ್ಡ್ ಎಲ್ಲ ಹಾಕ್ಸಿದೀನಿ. ಬರ್ತಾರೆ ಇವಾಗ. ಟಿಫನ್ ತಗೋಬರೋ ಅಂತ ಕಳ್ಸಿದ್ರೆ ಒಂದೊಂದು ಇಡ್ಲಿ ಒಂದೊಂದು ವಡೆ ತಗೊಂಡ್ಬಂದಿದ್ದಾನೆ ನಮ್ಮ ಗೌತಮ್. ಸಾಕಾಗುತ್ತಾ ಗೌತಮ್ ಒಂದ್ ಇಡ್ಲಿ ಒಂದ್ ವಡೆ ನಿನ್ಗೆ?
ಸಾಕತ್.
ಸಾಕಾ? ಏನ್ ಎರಡೆರಡು ಇಡ್ಲಿ ತಗೊಂಬರೋದಲ್ವಾ ತರಂಗಿದ್ರೆ? ರೈಸ್ ಬಾತು ಇಲ್ಲ ಬೇರೆ ಏನಾದ್ರು ಇದ್ರೆ ಚಿತ್ರಾನ್ನ, ಪುಳಿಯೋಗರೆ, ಪಲಾವು ಬಿಡು, ಆಮೇಲೆ ತಿನ್ಕೊಳಣ. ಇನ್ನೇನ್ ನಡ್ಕೊಂಡು ಹೋಗ್ತೀಯ ಈಗ, ಇರೋದನ್ನ ತಿನ್ಕೊಂಡು ಸುಮ್ನಾಗನ. ನೆಕ್ಸ್ಟ್ ಟೈಮ್ ಹೋದ್ರೆ ಇಲ್ಲ ಕಾಲ್ ಮಾಡು.
RPM work ಆಗ್ತಾ ಇದೆ. ಇದು ನೋಡಿ, ಸಾಕೆಟಲ್ಲಿ ಇದು ಒಂದು ವೈರ್ ಕಟ್ಟಾಗಿದೆ ಇಲ್ಲಿಂದ, ಸಾಕೆಟ್ ಇಲ್ಲಿಂದ ಇದೊಂದು ವೈರ್ ಕಟ್ಟಾಗಿರೋದಕ್ಕೆ RPM work ಆಗ್ತಾ ಇರಲಿಲ್ಲ. ಜಾಯಿಂಟ್ ಹಾಕಿದ ತಕ್ಷಣ ಸರಿ ಹೋಯ್ತು. ಇಲ್ಲಿ RPM work ಆಗ್ತಾ ಐತಿ ಈಗ. ರೈಸ್ ಮಾಡು, ಫುಲ್ ರೈಸ್ ಮಾಡು, ಫುಲ್ ರೈಸ್ ಮಾಡು. ಕರೆಕ್ಟ್ ಆಗೈತೆ ಬಿಡುಗರು. 28ಕ್ಕೆ ರೈಸ್ ಆಗೋದು ಮುಂಚೆನು ಬಿಡಿ. ಹಂಗೆ ಟೇಪ್ ಹೊಡೆದು ಬಿಡುಗರು. ಅದು ವೈರಿಂಗ್ ಕೆಲಸ ಎಲ್ಲ ಮುಗೀತು, ಹೊರಡೋಣ ಇಲ್ಲಿಂದ ಸರ್ವಿಸ್ ಸ್ಟೇಷನ್ಗೆ ಈಗ ವಾಟರ್ ಸರ್ವಿಸ್ ಮಾಡ್ಸೋಕ್ಕೆ. ನೀಟಾಗಿ ಮಾಡ್ಕೊಡ್ಬೇಕು. ಹೋದ್ ಸತಿ ಮಾಡ್ದಂಗೆ ಅರ್ಧ ಬರ್ಧ ತೊಳ್ಕೊಟ್ರೆ ಕಾಸು ಕೊಡೋದಿಲ್ಲ, ಹೇಳಿದ್ದೀನಿ ನೋಡು. ನೀಟಾಗೆ ಡೀಸೆಲ್ ಫಸ್ಟು ಡೀಸೆಲ್ ಕೊಡ್ತೀನಿ, ಆಯಿಲ್ ಸಂಪ್ಗೆ ಹಚ್ಬಿಡು ಡೀಸೆಲ್. ಆಯಿಲ್ ಯಾವ ಲೀಕೇಜ್ ಇರೋದು ಸ್ವಲ್ಪ ಎಲ್ಲ ಹೊಲ್ಟೋಗ್ಬಿಡ್ಲಿ ಕ್ಲೀನಾಗಿ. 4 ಲೀಟ್ರ್ ಡೀಸೆಲ್ ತಂದು ಕೊಟ್ಟಿದ್ದೀನಿ, ಡೀಸೆಲ್ ಸರ್ವಿಸ್ ಮಾಡಿಸ್ತೀನಿ. ಗ್ರೀಸು ಏರ್ ಚೆಕಪ್ ಎರಡೂ. ವಾಟರ್ ಸರ್ವಿಸು ಗ್ರೀಸಿಂಗು ಎಲ್ಲ ಕೆಲಸ ಕಂಪ್ಲೀಟ್ ಆಯಿತು. RPMದು ಎಲ್ಲ RPM ತೋರಿಸ್ತಾ ಇದೆ ಈಗ. ಇವತ್ತಿನ ಊಟ ಬಂದು ಮುದ್ದೆ, ಮೊಳಕೆ ಹುಳ್ಳಿಕಾಳು ಸಾಂಬಾರು. ದಿಬ್ಬೂರ್ ರೋಡ್ ಟರ್ನ್ ಆಗಿದ ತಕ್ಷಣ ಒಂದು ಸ್ವಲ್ಪ ಮುಂದೆ ಬಂದರೆ ಅಲ್ಲೇ ಲೆಫ್ಟ್ ಸೈಡಲ್ಲಿದೆ ಹೋಟೆಲ್ಲು. ಹೋಟ್ಲಲ್ಲೇ ಊಟ ಮಾಡ್ಕೊಂಡ್ ಬಂದಿದ್ದು. ಏನ್ ತಮ್ಮ, ಊಟ ಇಷ್ಟ ಆಯ್ತಾ? ಮುದ್ದೆ ಇಷ್ಟನಾ?
ಅಪರೂಪ ಮಾಡೋದು ನಮ್ಮ ಕಡೆ.
ನಿಮ್ಮ ಕಡೆ ಅಪರೂಪ?
ಅಂದ್ರೆ ಮನೆಯಲ್ಲಿ.
ಹಾಂ, ಊರ್ ಕಡೆ ಮಾಡಲ್ಲ.
ಊರ್ ಕಡೆ ಎಲ್ಲ ಮಾಡುದಿಲ್ಲ, ಮನೆಯಲ್ಲಿ.
ಹಾಂ,
ಅಪರೂಪ ಎಲ್ಲಾರು ಒಂದ್ಸತ ಮಾಡುದಷ್ಟೇ.
ಇಲ್ಲ, ಮುದ್ದೆ ಇಷ್ಟ ಆಗ್ಲಿಲ್ಲ ಅಂದ್ರೆ ಚಪಾತಿ ತಗೋ, ರೈಸ್ ತಗೋ.
ಚಪಾತಿ ಬೇಡ. ನಿನ್ನೆ ಅಲ್ಲೇ ತಮಿಳ್ನಾಡಗೆ ಪರೋಟ ನಿನ್ನೆ ಇಡೀ ಇದ್ ಮಾಡೋಕೆ ಇಲ್ಲ, ಹೊಟ್ಟಿ ನೋವು.
ಏನಾಯ್ತು?
ಅದಂತರ ಮೈದಾ ಅಲ್ಲ, ಅದು ಜೀರ್ಣ ಇಲ್ಲ ಅನ್ಸತ್ತೆ ಒಂಥರ.
ಹಾಂ, ಡೈಜೆಷನ್ ಆಗ್ಲಿಲ್ಲ.
ಎರಡು ಹೊತ್ತು ಮೈದಾ ಮೈದಾ.
ಇಲ್ಲ, ಮಧ್ಯಾಹ್ನ ಮಾತ್ರ ತಾನೇ ನೀನು ಪರೋಟ ತಿಂದಿದ್ದು?
ಮತ್ತೆ ಬೆಳಗ್ಗೆ.
ಬೆಳಗ್ಗೆ ಒಂದು ಪರೋಟ ತಗೊಂಡೆ. ಹಾಂ, ಇಷ್ಟ ಆಗಿಲ್ಲ ಅಂದ್ರೆ ನೀನು ಚಪಾತಿ ತಗೋ, ಇಲ್ಲ ಅಂದ್ರೆ ರೈಸ್ ಇತ್ತು, ಅನ್ನ ಸಾಂಬಾರಿತ್ತು, ಮೊಳಕೆ ಹುಳ್ಳಿ ಕಾಳು ಮುದ್ದೆ ನಮ್ಮ ಕಡೆ ಫೇಮಸ್ ಸಾಂಬಾರು, ಸಖತ್ತಾಗಿದೆ ಇದು ಮುದ್ದೆ.
ಅದಕ್ಕೆ ಚಪಾತಿ ತಕೊಂಡ್ರೆ.
ಮೊಳಕೆ ಹುಳ್ಳಿ ಕಾಳು ಸಾಂಬಾರು ಮುದ್ದೆ ಸಖತ್ತಾಗಿರುತ್ತೆ, ಟೇಸ್ಟ್ ಚೆನ್ನಾಗಿತ್ತು.
ಹಾ.
ಈ ಕಡೆ ಬಂದರೆ ಯಾವಾಗಲೂ ಬೈಪಾಸಲ್ಲಿ ಇಲ್ಲಿ ಗುಬ್ಬಿಗೇಟಲ್ಲಿ ಇಲ್ಲೇ ಊಟ ಮಾಡ್ಕೊಂಡು ಹೋಗೋದು. ಮುದ್ದೆ ಊಟ ಅಲ್ಲ, ನಾವು ಯಾವಾಗಲೂ ನಾವು ಮುದ್ದೆ ಜಾಸ್ತಿ ತಿನ್ನೋದಿಲ್ಲಿ, ಅದಕ್ಕೆ ಮುದ್ದೆ ಊಟಕ್ಕೆ ಬರೋದು.
ಹಾ.
ಸರಿ, ಹೊರಡೋಣ ಇಲ್ಲಿಂದ. Lingeshwara road lines.
ಇವಾಗ ನಮ್ ಗೌತಮ್ಗೆ ಸ್ವಲ್ಪ ಟ್ರೈನಿಂಗ್ ಕೊಡೋ ಸಮಯ. ಪಕ್ಕದಲ್ಲಿ ಕೂತ್ಕೊಂಡ ಅಂದ್ರೆ, ಪಕ್ಕದಲ್ಲಿ ಅಂದ್ರೆ ದೂರನೇ ಕೂತ್ಕೊಂಡಿದ್ದೀನಿ. ಅವನ್ನ ಒಬ್ಬನೇ ಸಿಂಗಲ್ ಆಗಿ ಕೂರ್ಸ್ಬಿಟ್ಟು ದೂರ ಕೂತ್ಕೊಂಡಿದ್ದೀನಿ. ತಮ್ಮ, ಲೆಫ್ಟ್ ಸೈಡ್ ಟ್ರ್ಯಾಕ್ ಅಲ್ಲಿ ಕರೆಕ್ಟ್ ಆಗಿ ಅವೆರಡು ಗೆರೆ ಇದೆ ನೋಡು, ಆ ಕಡೆ ರೈಟ್ ಸೈಡ್ ಲೆಫ್ಟ್ ಸೈಡ್ ಇವೆರಡು ಸೆಂಟ್ರಲ್ಲೇ ಹೋಗ್ಬೇಕು ನೀನು.
ಹಾ ಹಾ
ಆ ಕಡೆ ಈ ಕಡೆ ಎಲ್ಲೂ ಹೋಗ್ಬಾರ್ದು. ಬ್ರೇಕ್ ಹೊಡಿಯುವಾಗ ಮುಂಚೆ ತರ ಹೊಡಿಬೇಡ ಜೋರಾಗಿ ಒಂದೇ ಸತಿ.
ಹಾ
ಮುಂದೆ ಗಾಡಿ ಅಲ್ಲೆಲ್ಲನ ಸ್ಲೋ ಆಗ್ತಾ ಇದೆ ಅಂದ್ರೆ ಇಲ್ಲಿಂದಾನೇ ಕಂಟ್ರೋಲ್ ಮಾಡ್ಕ, ಗೊತ್ತಾಯ್ತಾ?
ಇಲ್ಲ.
ಒಂದೇ ಸತಿ ಜೋರಾಗಿ ಹೊಡೆದ್ರೆ ಹಿಂದೆ ಬರೋರಿಗೆ ತೊಂದರೆ ಆಗ್ಬಿಡುತ್ತೆ.
ಹಾ
ಕಾರ್ನವ್ರು ಸ್ಪೀಡ್ ಆಗಿರ್ತಾರೆ, ಅವ್ರ ಗಾಡಿಗಳು ನಿಂತ್ಕೊಳ್ಳಲ್ಲ, ತುಂಬಾ ಸ್ಪೀಡ್ ಆಗಿ ಬರ್ತಾರೆ.
ಹಾ
100-150 ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಇರ್ತಾರೆ ಕೆಲವ್ರು ಕಾರ್ನವರು. ಬಹಳ ಕೇರ್ಫುಲ್ ಆಗಿ ಹುಷಾರಾಗಿ ಹೋಗ್ಬೇಕು. ಬ್ರೇಕ್ ಹೊಡೆಯೋದು ಅಷ್ಟೇ, ಒಂದ್ ಕಂಟ್ರೋಲ್ ಆಗಿ ಓಡಿಸ್ತಾ ಓಡಿಸ್ತಾ ಜಜ್ಮೆಂಟ್ ಸಿಗುತ್ತೆ.
ಹಾ
ನೀನು ಪ್ರಾಕ್ಟೀಸ್ ಮಾಡ್ಬೇಕು. ನಾನು ಹೇಳ್ಕೊಟ್ಟಿದ್ದು ನೆನಪಿಟ್ಕೋಬೇಕಷ್ಟೇ. ನೀನು ಮರ್ತೋಗ್ಬಿಡ್ತೀಯ, ಅದೇ ಸಮಸ್ಯೆ ನನಗೆ. ಏನ್ ಮಾಡೋದು, ಮರಿಬಾರ್ದು ಯಾವ್ದೇ ಕಾರಣಕ್ಕೂ.
ಹಾ.
ಗೇರ್ ಹಾಕಿದ್ದೆಲ್ಲ ಹೇಗೆ ಹೇಳ್ಕೊಟ್ನಲ್ಲ, ಗೇರ್ ಹಾಕಿದ್ದು ಅದು ರೂಲ್ಸ್ ಫಾಲೋ ಮಾಡ್ಬೇಕು ನೀನ್. ಗೇರ್ ಹಾಕೋದು ಹೆಂಗೆ ಅಂತ ಹೇಳಿ
ಅದು ಕನ್ಫ್ಯೂಸ್ ಆಗ್ಬೋದು.
ಕನ್ಫ್ಯೂಸ್ ಮಾಡ್ಕೋಬಾರ್ದು.
ಅದೇ ಆಗುದೆಲ್ಲ ಗೊತ್ತಿದೆ, ಗೊತ್ತಿರತ್ತ
ನಾನಿದ್ದೀನಿ, ಧೈರ್ಯವಾಗಿ ಧೈರ್ಯವಾಗಿರೋ, ನಾನಿದ್ದೀನಿ ಇಲ್ಲಿ ಪಕ್ಕದಲ್ಲಿ.
ಗೊತ್ತಿರತ್ತ. ಸ್ವಲ್ಪ ನರ್ವಸ್ ಆದ್ರೆ ಸ್ವಲ್ಪ ಕನ್ಫ್ಯೂಸ್ ಆಗಿಬಿಡತ್ತ.
ನರ್ವಸ್ ಆಗ್ಬೇಡ, ನಾನಿಲ್ವಾ ಪಕ್ಕದಲ್ಲಿ?
ಹಾ, ಈಗ ಇವತ್ತು ನರ್ವಸ್ ಇಲ್ಲ, ನಿನ್ನೆ ಮೊನ್ನೆ ನರ್ವಸ್ ಇಲ್ಲ. ಅದು ಮಲಿಕಂಡ ಎದ್ದದಲ್ಲ ಬೆಳಗ್ಗೆ, ಅಲ್ಲಿ ಹೆದ್ರಿ ಕಣ್ಣಲ್ಲಿ ಸ್ವಲ್ಪ.
ಹಾ ಹಾ
ಅದೇ.
ನರ್ವಸ್ ಆಗ್ಬೇಡ, ಪಕ್ಕದಲ್ಲಿ ನಾನಿದ್ದೀನಿ, ಧೈರ್ಯವಾಗಿ ಹೋಗು.
ಹಾ
ಸ್ವಲ್ಪ ಬೇಗ ಸ್ಟಡಿ ಆಗು ಮಾರಾಯ ನೀನು, ನಮಗೂ ಅನುಕೂಲ ಆಗುತ್ತೆ ಬೇಗ ಸ್ಟಡಿ ಆದ್ರೆ.
ಹಾ.
ತುಮಕೂರಿಂದ ಗಾಡಿ ಎಲ್ಲ ರೆಡಿ ಮಾಡಿಸ್ಕೊಂಡು ಬಂದೆ. ಮತ್ತೆ ಲೋಡು ಎಲ್ಲಿಂದಪ್ಪ ಅಂದರೆ ಹರಪನಹಳ್ಳಿಯಿಂದನೇ ನಾಮಕಲ್ಗೆ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೇಕು, ಅಕ್ಕಪಕ್ಕ ಎಲ್ಲಿ ಕೊಡ್ತಾರೋ ಗೊತ್ತಿಲ್ಲ, ಅದು ನಾಮಕಲ್ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಲೋಡಿಗೆ ಬಂದಿದ್ದೀನಿ. ಇಲ್ಲಿ ಡಾಬಾದಲ್ಲಿ ಹಾಕಿ ಮಲಗ್ತಾ ಇದ್ದೀನಿ ನೋಡಿ. 10:30ಗೆ ಡಾಬಾದಲ್ಲಿ ಸೈಡ್ಗೆ ಹಾಕಿ ಮಲಗ್ತಾ ಇದ್ದೀನಿ. ವಾಚ್ಮ್ಯಾನ್ ಎಲ್ಲ ಇದ್ದಾರೆ, ಏನು ತೊಂದರೆ ಇಲ್ಲ, ಸೇಫ್ಟಿ ಇದೆ. ಹಂಗಾಗ್ಬಿಟ್ಟು ಒಂದು 3 ಗಂಟೆಗಿಲ್ಲ 4 ಗಂಟೆಗೆ ಎದ್ಬಿಟ್ರು ಇಲ್ಲಿಂದ ಇನ್ನು 80 ಕಿಲೋಮೀಟ್ರ್ ಇದೆ ಹರಪನಹಳ್ಳಿ, ಆರಾಮಾಗಿ ಹೋಗ್ಬೋದು. ಅದಕ್ಕೋಸ್ಕರ ಇಲ್ಲೇ ಮಲಗ್ತಾ ಇದ್ದೀನಿ. ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until there, take care, bye bye, good night, take care.